ಮಕರ ರಾಶಿಯವರಿಗೆ ಈ ವರ್ಷ ಫಲ ಹಣಕಾಸಿನ ಏರಿಳಿತದಿಂದ ಹೊರಬರುವಂತಹ ಸಾಧ್ಯತೆ ತುಂಬ ಇದೆ. ಕೈಗೆ ಎತ್ತಿಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಸಕಾಲದಲ್ಲಿ ಅದು ಪೂರ್ಣಗೊಳ್ಳುವಂತಹ ಯೋಗ ಇದೆ. ಸಮಾಜದಲ್ಲಿ ಪ್ರತಿಷ್ಠಿತೆ ಹೆಚ್ಚಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಕುಟುಂಬ ಸದಸ್ಯರೊಂದಿಗೆ ಭೋಜನ ಮತ್ತು ಮನೋರಂಜನೆಗೋಸ್ಕರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತಹ ಒಂದು ಅವಕಾಶಗಳನ್ನು ದೊರೀತಕ್ಕಂಥದ್ದು. ನಿರುದ್ಯೋಗಿಗಳಿಗೆ ಉತ್ತಮವಾಗಿರುವಂಥ ಅವಕಾಶಗಳನ್ನು ದೊರೆಯುವಂಥದ್ದು. ಉದ್ಯೋಗಸ್ಥರಿಗೆ ಅಧಿಕಾರಿಗಳ ಕೃಪೆಗೆ ಪಾತ್ರರಾಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಆದರೂ ಮಕರ ರಾಶಿಯವರಿಗೆ ಏನಂದರೆ ನಾನತ್ವ ಜಾಸ್ತಿ ಇರುತ್ತೆ, ಅಹಂ ಜಾಸ್ತಿ ಇರುತ್ತೆ. ನನಗೆಲ್ಲ ಸಿಕ್ಕಿಬಿಟ್ಟಿದೆ ಈ ವರ್ಷ, ನಾನು ಏನಾದರೂ ಮಾಡಲೇಬೇಕು ಅಂತ ಹೋಗಿ ಸಮಸ್ಯೆಗೆ ಗುರಿಯಾಗುವಂಥ ಸಾಧ್ಯತೆ. ಮಕರ ರಾಶಿಗೆ ಮೂರನೇ ಮನೆಯಲ್ಲಿ ಶನೇಶ್ವರ ಇದ್ದಾನೆ. ಆರು ಗ್ರಹಗಳು ಸಂಚಾರ ಮಾಡ್ತಕ್ಕಂಥದ್ದು. ಮೂರು ಮೂರನೇ ಮನೆ ಅಂದರೆ ಅದು ವಿಕ್ರಮ, ಸಹೋದ್ಯೋಗಿಗಳಿಂದ ಅಥವಾ ಸಹೋದರರಿಂದ ಸಹಜ ಸ್ಥಾನ ಅಂತ ಹೇಳ್ತೀವಿ, ಅಥವಾ ಮಿತ್ರರಿಂದ ಮನಸ್ತಾಪಗಳನ್ನು ಉಂಟಾಗುವಂಥ ಸಾಧ್ಯತೆ. ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಆದಾಯ ಮತ್ತು ವ್ಯಯದಾಯ ನೋಡಲಾಗಿ ಮಕರ ರಾಶಿಯವರಿಗೆ ಎಂಟು ಭಾಗ ಆದಾಯ ಇದೆ, ಹದಿನಾಲ್ಕು ಭಾಗ ವ್ಯಯ ಇದೆ. ವ್ಯಯದ ಬಗ್ಗೆ ಬಹಳ ಎಚ್ಚರಿಕೆ, ಖರ್ಚನ್ನು ಬಹಳ ಹಿಡಿತದಿಂದ ಹೋಗುವಂಥ ಪ್ರಯತ್ನವನ್ನು ಮಾಡಿ. ಅನಾರೋಗ್ಯ ಎರಡು, ಆರೋಗ್ಯ ಮೂರು ಭಾಗ ಇದೆ. ಅನಾರೋಗ್ಯಕ್ಕಿಂತ ಒಂದು ಭಾಗ ಆರೋಗ್ಯ ಚೆನ್ನಾಗಿದೆ, ಜೀವ ಇದ್ದರೆ ಜೀವನ ಮಾಡಬಹುದು ಅನ್ನುವಂಥ ಆಲೋಚನೆಯನ್ನು ಮಾಡ್ತಿರ್ತೀರಿ. ಆದರೆ ವ್ಯಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ರಾಜಪೂಜೆ ಚೆನ್ನಾಗಿದೆ, ರಾಜಕೋಪನೂ ಚೆನ್ನಾಗಿದೆ. ಅದು ಕೋಪ ಬಂದ್ರೂ ಸಹ ಸಮಾಧಾನ, ತಾಳ್ಮೆ ತಗೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸುಖನೂ ಮೂರು ಭಾಗ, ದುಃಖನೂ ಮೂರು ಭಾಗ. ಈ ಸುಖ ದುಃಖವನ್ನು ಸಮನಾಗಿ ಹಂಚಿಕೊಂಡು ಹೋಗುವಂಥ ಈ ವರ್ಷ ಫಲವನ್ನು, ಆದಾಯ ಮತ್ತು ವ್ಯಯದಾಯವನ್ನು ಕಾಣ್ಬೋದು.